ಬಡ ಮಕ್ಕಳ ವಿದ್ಯಾರ್ಜನೆ ಮೂಡಿಗೆರೆ ವಿಎಂಪಿಎಂ ಟ್ರಸ್ಟ್ ನಿಂತಿದೆ. ಮೂಡಿಗೆರೆ ತಾಲೂಕು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮತ್ತು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪರಿಕರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿಷನ್ ಸ್ಟ್ರಿಂಗ್ ಸಂಸ್ಥೆಯಿಂದ ಕಣ್ಣಿನ ತಪಾಸಣೆ ನಡೆಸಲಾಯಿತು. ಮಂಗಳವಾರ ಸಂಜೆ ತಾಲೂಕಿನ ದೀನ್ ದಯಾಳು ಸಭಾಂಗಣದಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ PV Narayan ಅವರ ಪ್ರತಿ ವರ್ಷವೂ ಜನಪರ ಕಾರ್ಯಕ್ರಮಗಳೊಂದಿಗೆ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಯರಾಮ್ ಗೌಡ್ರು ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ರಾಜಶೇಖರ್ ಮೂರ್ತಿ ತಹಶೀಲ್ದಾರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಪ್ರಸನ್ನ, ಡಿಕೆ ಲಕ್ಷ್ಮಣ್ ಗೌಡ್ರು ಅಧ್ಯಕ್ಷರು ಕಸಪ ಮೂಡಿಗೆರೆ, ಭಾಗ್ಯನಾರಾಯಣ ವಕೀಲರ ಕಾರ್ಯದರ್ಶಿ ವಿಎಂಪಿಎಂ ಟ್ರಸ್ಟ್ ಹೋರಾಟಿ ರಘು, ಉಪನ್ಯಾಸಕರು ಮಂಜುನಾಥ್ ಸ್ವಾಮಿ, ನವೀನ್ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಹಲವಾರು ಗಣ್ಯರು ಭಾಗವಹಿಸಿದರು. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ.
ಪ್ರತಿಭಾವಂತರ ಸನ್ಮಾನ ಮಾಡೋದ್ರ ಮೂಲಕ ಆ ಸಂಸ್ಥೆ ಕೂಡ ಜೀವಂತಿಕೆ ಪಡೀತದೆ ಮತ್ತು ಅವ್ರ ಚಟುವಟಿಕೆಗಳಿಗೆ ಹೆಚ್ಚು ಗೌರವ ಕೂಡ ಸಿಗ್ತದೆ ಮತ್ತು ಸನ್ಮಾನವನ್ನು ಪಡೆದಂಥ ವ್ಯಕ್ತಿಗಳು ದೊಡ್ಡ ಸಾಧನೆಗೆ ಪ್ರೇರೇಪಣೆ ಕೂಡ ಆಗ್ತಾರೆ. ಆದರೆ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದಂಥವರು. ಇವತ್ತು ನಾನು ಒಬ್ಬರು ವಿದ್ಯಾರ್ಥಿನಿ ಸರ್ಕಾರಿ ಶಾಲೆಯಲ್ಲಿ ಓದಿ ಬಹುದೊಡ್ಡ ಸಾಧನೆ ಮಾಡೋದು ನೋಡಿದಾಗ ಭಾಳ ಖುಷಿ ಆಯಿತು. ಹಾಗೆಯೇ ಒಬ್ಬರು ರಾಜ್ಯ ಮಟ್ಟದಲ್ಲಿ 6ನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು ಅದನ್ನು ಸಾಮಾನ್ಯ ವಿಚಾರ ಅಲ್ಲ. ಅದು ನಿಮ್ಮೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ದಯಮಾಡಿ ನಮ್ಮ ಮೂಡಿಗೆರೆಯ 4 ಹಾಸ್ಟೆಲ್ಗಳನ್ನ ನಾನು ಭೇಟಿ ಮಾಡಿದಾಗ ನನಗೆ ಕಂಡು ಬಂದ ಅಂಕಿಅಂಶಗಳೇನು ಅಂದರೆ, 98% ವಿದ್ಯಾರ್ಥಿಗಳು ಗ್ರಾಮೀಣ ಹಿನ್ನೆಲೆಯಿಂದ ಬಂದಿರತಕ್ಕಂಥವರು ಮತ್ತು ಬಹುತೇಕ ಕೂಲಿಯಿಂದ ಕೆಲಸ ಮಾಡ್ತಕ್ಕಂಥ ತಂದೆ ತಾಯಿಗಳಿಗೆ ಜನಿಸಿದಂಥ ಮಕ್ಕಳು. ಅಂದರೆ ನನಗೆ ನಮ್ಮ ಮನೆಯಲ್ಲಿ ನಾನು 4ನೇ ತಲೆಮಾರಿನ ವಿದ್ಯಾವಂತ. ನಮ್ಮ ತಾತ ಕೂಡ ವಿದ್ಯಾವಂತ ಆಗಿದ್ದರು, ಅಜ್ಜ ಕೂಡ ಅವ್ರಿಗೆ ಓದೋದು ಬರೆಯೋದು ಗೊತ್ತಿತ್ತು ಮುತ್ತಜ್ಜನಿಗೆ. ಆದರೆ ಇಲ್ಲಿ ನಾನು ನೋಡಿದಂಥ 4 ಹಾಸ್ಟೆಲ್ಗಳಲ್ಲಿ ಮೊದಲನೇ ತಲೆಮಾರಿನ ಮಕ್ಕಳು ಓದ್ತಾ ಇರೋದು ನೋಡಿ ಭಾಳ ಆತಂಕ ಆಯ್ತು ನನಗೆ. ಆ ಕಾರಣಕ್ಕಾಗಿ ಇಲ್ಲಿ ಚಾಮರಾಜನಗರದಲ್ಲಿ ಒಂದು ಕಾರ್ಯಕ್ರಮದ ಭಾಷಣ ಮಾಡ್ತಾ ಇದೇ ರೀತಿಯ ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾ ನಾನು ಹೇಳಿದ್ದೆ, ಬಹುತೇಕ ವಿದ್ಯಾರ್ಥಿಗಳ ಕೈಯಲ್ಲಿ ಮೊಬೈಲ್ ಇದೆ. ಆ ಕಾರಣಕ್ಕಾಗಿ ಅವ್ರ ಮನಸ್ಸು ಈಗ ಮೊಬೈಲ್ ಕಡೆ ಹೋಗ್ತಾ ಇದೆ, ಅದು ಬುಕ್ಸ್ ಕಡೆ ಹೋಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಶಿಕ್ಷಣದ ಆಂದೋಲನವನ್ನು, ಶೈಕ್ಷಣಿಕ ಆಂದೋಲನವನ್ನು ಮಾಡಬೇಕಾಗಿದೆ ಅಂತ ಹೇಳಿದೆ. ಆಂದೋಲನ ಮಾಡೋದು ಅಂದರೆ ನಿಮ್ಮ ಮೊಬೈಲ್ನ ಬಿಸಾಕಿ ನಿಮ್ಮ ಮನಸ್ಸನ್ನ ಪುಸ್ತಕದ ಕಡೆ ಎಳ್ಕೊಂಡು ಬರ್ತಕ್ಕಂಥದ್ದು. ಆ ದಿಕ್ಕಿನಲ್ಲಿ ಮೊದಲ ಪ್ರಯತ್ನವನ್ನು ಪೋಷಕರು ಮಾಡಬೇಕು, ನಂತರದ ಪ್ರಯತ್ನವನ್ನು ಶಿಕ್ಷಕರು ಮಾಡಬೇಕು. ಅದೆರಡೂ ಮಾಡಿದ್ದೇ ಆದರೆ ಖಂಡಿತವಾಗಿ ಈ ಅಕ್ಷರ ಅಂತಕ್ಕಂಥದ್ದು ಏನಿದೆ ಅದು ನಿಜವಾಗಿ ಆ ತಲೆಯಲ್ಲಿ ಬೀಜವಾಗಿ ಅವರ ಬದುಕು ಬಹುದೊಡ್ಡ ದಿಕ್ಕಿಗೆ ಪ್ರಯಾಣವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾನೀಗ ತಮಗೆ ಒಂದು ಮಾಹಿತಿ ಕೊಡಲಿಕ್ಕೆ ಬಯಸ್ತೀನಿ. ನನ್ನ ಮಗಳು SSLCನಲ್ಲಿ.
ಅವರ ಕೊಡುಗೆ ಎಷ್ಟು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು. ಅದ್ರ ಜೊತೆಗೆ 60ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೂ ನಿಜವಾಗ್ಲೂ ಅದನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರತಿಭಾ ಪುರಸ್ಕಾರ ಇರ್ಬೋದು, ಹಾಗೆ ಬೇರೆ ಬೇರೆ ಥರದ ಬಡ ಮಕ್ಕಳಿಗೆ ಶಾಲಾ ಬ್ಯಾಗ್ಗಳ ವಿತರಣೆ, ಸ್ವದೇಶಿ ಆಂದೋಲನ ಕಾರ್ಯಕ್ರಮ, ಕಾನೂನು ಅರಿವು ಕಾರ್ಯಕ್ರಮ, ನೇತ್ರದಾನ ನೋಂದಣಿ ಕಾರ್ಯಕ್ರಮ, ನಿರಂತರ ಸ್ವದೇಶಿ ಮತ್ತು ವಸ್ತು ಬಳಸಿ ಆಂದೋಲನ, ಪುನಶ್ಚೇತನ ಕಾರ್ಯಾಗಾರ, ಪ್ರತಿಭಾ ಪುರಸ್ಕಾರ ಅಂತ ಕೆಲಸಗಳನ್ನು ಇವರು ತಮ್ಮ ಸ್ವಂತ ಟ್ರಸ್ಟ್ ಮುಖಾಂತರ ಮಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಇರ್ತಕ್ಕಂಥ ಸಾಮಾಜಿಕ ಕಳಕಳಿ ಎಷ್ಟಿದೆ ಅಂತ ಹೇಳಿದರೂ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೇಳ್ತಾ ಇರ್ತೇನೆ, ಇಷ್ಟು ದೊಡ್ಡ ಒಂದು ಸಂಸ್ಥೆಗೆ ತಮ್ಮದೇ ಆದಂಥ ಒಂದು ಸೈಟು, ಒಂದು ಅದಕ್ಕೆ ಸಂಬಂಧಪಟ್ಟ ಒಂದು ಕಟ್ಟಡ ಇರಬೇಕಾಗ್ತದೆ ಅಂತ. ಯಾಕೆಂದರೆ ಮೂಡಿಗೆರೆಯಲ್ಲಿ ಸಾಕಷ್ಟು ಜಾಗನ ಈಗಾಗಲೇ ನಮ್ಮ ಶಾಸಕರು ನಯನ ಮೋಟಮ್ಮನವರು ಈಗಾಗಲೇ ಗುರುತು ಮಾಡಿದ್ದಾರೆ. ಸುಮಾರು 100 ಎಕರೆ ಜಾಗವನ್ನು ಏನು ಮಕ್ಕಳಿಗೋಸ್ಕರ ಶಾಲಾ ಕಟ್ಟಡ, ಅಂಗನವಾಡಿ ಕಟ್ಟಡ, ಹಾಗೆ ಯಾರು ವಂಚಿತರಾಗಿದ್ದಾರೆ, ಭೂಮಿ ವಂಚಿತರು, ಅದ್ರ ಜೊತೆಗೆ ಯಾರು ಒಂದು ಸೈಟು, ಒಂದು ಸ್ವಂತ ಸೈಟನ್ನು ಪಡೀಲಿಕ್ಕೂ ಸಾಧ್ಯ ಇಲ್ಲದ ಪರಿಸ್ಥಿತಿ ಇದೆ. ಅದನ್ನೆಲ್ಲ ಗುರುತಿಸಿ ಇವತ್ತು ಸುಮಾರು ಹಾಗೆ ಸಮಾಜ ಸೇವೆ ಮಾಡ್ತಕ್ಕಂಥವ್ರಿಗೂ ಸಹಿತ ಸೈಟ್ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸುಮಾರು ಸರ್ವೆ ನಂಬರ್ಗಳಲ್ಲಿ ಇವತ್ತು ಗುರುತು ಮಾಡಿದ್ದಾರೆ. ಅದಕ್ಕೊಂದು ಕಾನೂನು ತೊಡಕು ಆಗಿ ಈಗಾಗಲೇ ಅದು ಸ್ವಲ್ಪ ಸರ್ಕಾರದ ಲೆವೆಲ್ ಚರ್ಚೆಯಲ್ಲಿದೆ. ಕೆಲವು ಭಾಗದಲ್ಲಿ ಈಗಾಗಲೇ ಜಾಗಗಳನ್ನು ಗುರುತು ಮಾಡಿ ಸೈಟ್ಗಳನ್ನು ಸಹಿತ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಏನು ಇವತ್ತು ಫಾರೆಸ್ಟ್ ಇಲಾಖೆಯಲ್ಲಿರ್ತಕ್ಕಂಥ 4(1) ನೋಟಿಫಿಕೇಷನ್ ಅಂತ ಹಾಕ್ಬಿಟ್ಟು ಇಡೀ ರಾಜ್ಯದಲ್ಲಿ ಇವತ್ತು ಆ ಸಮಸ್ಯೆ ಆಗಿದೆ. ಯಾವುದೇ ಜಾಗಗಳನ್ನು ತಗೊಂಡ್ರೂ ಶಾಲಾ ಕಟ್ಟಡ ನಿರ್ಮಾಣ ಆಗಿರ್ಬೋದು, ಶಾಲೆ ಆವರಣ ಇರ್ಬೋದು, ಅಥವಾ ಮಕ್ಕಳ ಆಟ ಆಡುವಂಥ ಮೈದಾನ ಇರ್ಬೋದು, ಮಶಾಣ ಇರ್ಬೋದು, ಮತ್ತು ಯಾರು ಕೃಷಿ ಮಾಡಿದ್ದಾರೆ, ಯಾರು ಮನೆ ಕಟ್ಟಿಕೊಂಡಿದ್ದಾರೆ ಜಾಗ ಸಹಿತ ಇವತ್ತು 4(1) ನೋಟಿಫಿಕೇಷನಲ್ಲಿ ಫಾರೆಸ್ಟ್ ಇಲಾಖೆ ಒಳಪಟ್ಟಿದೆ. ಅದನ್ನು ಹೊರತರ ಪ್ರಯತ್ನಗಳನ್ನು ಎಲ್ಲ ಇಡೀ ಜಿಲ್ಲೆಯ ರೈತ ಮುಖಂಡರುಗಳು ಎಲ್ಲರನ್ನೂ ಸೇರಿಸಿ ಕಳೆದ ಈಗ ಒಂದು ವಾರದಲ್ಲಿ ನಾವು ಚಿಕ್ಕಮಗಳೂರು ಬಹಳ ಒಂದು ಸಭೆ ಮಾಡಿ ಅಲ್ಲಿ MLAಗಳು, ಮಾಜಿ MLAಗಳು, ಹಾಲಿ MLAಗಳು ಮತ್ತು ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಎಲ್ಲ ಕೂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ತಮಗೂ ಸಹಿತ ಸೈಟ್ ವಿತರಣೆ ಆಗಲಿಕ್ಕೆ ಆಗ್ಬೋದು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಟ್ ನಾನು ಸಹಿತ ಈಗ ಮುಂಚೂಣಿಯಲ್ಲಿ ಇರೋದ್ರಿಂದ ಆ ಕೆಲಸವನ್ನು ಮಾಡಲಿಕ್ಕೆ ತಮಗೆ ಸಹಕಾರಿಯಾಗಿ ನಿಲ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಸ್ಥೆಯ ಆಗುಹೋಗುಗಳ ಜೊತೆಗೆ ಇವತ್ತೇನು ಅಂತ ಹೇಳಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನನಗೆ ಕಳೆದ ತಿಂಗಳು 3ನೇ ಈ.